ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡದ್ ಮೇಲೇನೆ ಈ ಪ್ರಾಬ್ಲಮ್ಗಳು ಎದ್ದೊಳಿದ್ದು. ಇಲ್ಲ, ನಾವು ಕರೆಕ್ಟ್ ಆಗಿದ್ರೆ ನಾವು ಯಾಕೆ ಯಾರಿಗೆ ಹೆದರ್ಕೋಬೇಕು? ಇವತ್ತು ಕಿಲೋಮೀಟರ್ ಲೆಕ್ಕದಲ್ಲಿ ನಿಂತೈತೆ ಎಫ್ ಸಿಗೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ? ಪಂಚೆ ಉಟ್ಕೊಂಡು, ಟೀ ಶರ್ಟ್ ಹಾಕೊಂಡು, ಬನೀನ್ ಹಾಕೊಂಡೆಲ್ಲ ಬಂದು ಗಾಡಿ ಓಡಿಸ್ತಾ ಇದ್ದಾರೆ. ಹೌದು ನಿಜ, ನಾವು ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಶಿವ ಕಾರ್ತಿಕ್. ಮೊನ್ನೆ ನನ್ನ ಮುಂದೆನೆ ಒಂದು ಇನ್ಸಿಡೆಂಟ್ ಆಯ್ತು. ಪೊಲೀಸವರು ಹಿಡಿತಾ ಇದ್ದಾರೆ. ಒಂದು ಆಟೋದವರು ಅವ್ರ ಹತ್ರದಿಂದ ತಪ್ಪಿಸ್ಕೊಳ್ಳೋಕ್ಕೆ ಇಮಿಡಿಯೇಟ್ ರೈಟ್ ಎಳೆದು ಒಬ್ರು ಟೂ ವೀಲರಲ್ಲಿ ಮಕ್ಕಳನ್ನೆಲ್ಲ ಕುಂಡ್ರಸ್ಕೊಂಡು ಹೋಗ್ತಾ ಇದ್ರು. ಜಸ್ಟ್ ಮಿಸ್ಸು, ಅಷ್ಟು ಬೇಗ ಅಕ್ಕಪಕ್ಕ ಗಾಡಿಗಳವರು ಹಿಡಿದ್ರು. ಏನೂ ಆಗಿಲ್ಲ ಸದ್ಯಕ್ಕೆ, ಏನೂ ಆಗಿಲ್ಲ. ಆದ್ರೂ ಪೊಲೀಸವ್ರು ಹಿಡ್ಕೊಂಡ್ರು. ಯಾಕೆ ಈ ಪರಿಸ್ಥಿತಿ? ಏನ್ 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 ಮಾಡ್ತಾರೆ? ಡಾಕ್ಯುಮೆಂಟ್ ಚೆಕ್ ಮಾಡ್ತಾರೆ. ದಯವಿಟ್ಟು ಒಂದ್ ಹೇಳ್ತೀನಿ, ಹೌದು ಎಲ್ಲಾ ರೀತಿಲೂ ಅಲೆಗಳು ಎದೊಳುತ್ತೆ. ಒಂದ್ಸತಿ ಅವ್ರ ಕೇಸು ಇವ್ರ ಕೇಸು, ಈಗ ನಮ್ಮ ಆಟೋದವ್ರ ಮೇಲೆ ಬಂದೈತೆ, ಬರ್ಲಿ ಪರವಾಗಿಲ್ಲ. ನಾವು ಕರೆಕ್ಟ್ ಆಗಿದ್ರೆ ನಾವ್ ಯಾಕೆ ಯಾರಿಗೆ ಹೆದರ್ಕೋಬೇಕು? ಅಕಸ್ಮಾತ್ ಅವನ ಆಟೋದವನು ಅವ್ರ ಗುದ್ದಿ ಅಕಸ್ಮಾತ್ ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ಏನಾಗುತ್ತೆ? ಏನ್ ಹಿಡಿದ್ರೆ ಏನ್ ಮಾಡ್ತಾರೆ? ಫೈನ್ ಹಾಕ್ತಾರೆ. ಹೌದು ನಿಜ, ನಾವು ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು, ನಾನು ಒಪ್ಕೊಂತೀನಿ. ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು. ಲಾಕ್ಡೌನ್ ಆದಾಗಿಂದ ಪೊಲೀಸವರಾಗ್ಲಿ ಇನ್ನೊಬ್ರಾಗ್ಲಿ ಆಟೋದವ್ರನ್ನ ಯಾರು ಹಿಡಿತಾ ಇರ್ಲಿಲ್ಲ. ಸೆಂಟ್ರಲ್ಲಿ ಕೆಲವೊಂದು ರೂಲ್ಸ್ಗಳು ಬೇರೆ ಬಂದಿತ್ತು, ಆ ಗಾಡಿಗಳು ಹಿಡಿಬಾರ್ದು, ಮಗು ತೀರ್ಕೊಂತು ಮಂಡ್ಯದಲ್ಲಿ ಏನೇನೋ, ಸೊ ಯಾರು ಹಿಡಿತಾ ಇರ್ಲಿಲ್ಲ. ಆಯ್ತಾ? ಒಂದು ತಿಳ್ಕೊಳ್ಳಿ, ಈ ಈ ಅನಾಹುತಕ್ಕೆಲ್ಲ ಕಾರಣ ಯಾರು? ಈ bike taxi bike taxi ban ಮಾಡದ್ ಮೇಲೇನೆ ಈ ಪ್ರಾಬ್ಲಮ್ಗಳು ಎದ್ದೊಳಿದ್ದು. ಈ ಎಲ್ಲ ಆ್ಯಪ್ ಅವ್ರಿಗೂ ಅವ್ರ ಪ್ಲಾಟ್ಫಾರ್ಮ್ ಫೀಸು ಒಂದನ್ನ ಬಿಟ್ರೆ ಬೇರೆ ಇನ್ನೇನು ಚಾರ್ಜ್ ಮಾಡ್ತಾ ಇಲ್ಲ ನಮ್ಮ ಹತ್ರ. ಆ ಇಪ್ಪತ್ತು ರೂಪಾಯಿ ಹತ್ತೊಂಬತ್ತು ರೂಪಾಯಿ ಏನೈತೆ ಇದನ್ನೇ ಒಂದ್ ದಿನಕ್ಕೆ ಒಬ್ರ ಹತ್ರ ಚಾರ್ಜ್ ಮಾಡ್ತಾ ಇರೋದು. ಜಾಸ್ತಿ ಅಮೌಂಟ್ ಯಾಕೆ ಹಾಕ್ತಾ ಇದ್ದಾರೆ ಪ್ರತಿ ರೈಡಲ್ಲೂ? ಏನಕ್ಕೆ ಹಾಕ್ತಾರೆ ಪ್ರತಿ ರೈಡಲ್ಲೂ ಜಾಸ್ತಿ ಯಾಕೆ ಹಾಕ್ತಾ ಇದ್ದಾರೆ? ನಮ್ಮ ಬಗ್ಗೆ ಆಟೋದವ್ರು ಕೆಟ್ಟವರು ಅಂತ ಜನಗಳಿಗೆ ತೋರಿಸ್ಬೇಕು. ಆಟೋದವರು ಈಗ ಅವ್ರು ಜಾಸ್ತಿ ಮಾಡೋದ್ರಿಂದ ಆಟೋದವ್ರಿಗೆ ಒಂದು ರೂಪಾಯಿ ಪ್ರಯೋಜನ ಇಲ್ಲ, ಆಯ್ತಾ? ಆಟೋದವರು ಅವ್ರ ಟಾರ್ಗೆಟ್ ಆದ್ರೆ ಹೌದಪ್ಪ ನನ್ನ ಟಾರ್ಗೆಟ್ ಮುಗೀತು, ಒಂದೆರಡು ಅವರ್ ಮುಂಚೆ ಮನೆಗೆ ಹೋಗ್ತಾರಷ್ಟೇ, ಆಯ್ತಾ? ಇನ್ನು ಆ್ಯಪ್ ಅವ್ರಿಗೆ ಆ್ಯಪ್ ಅವ್ರಿಗೆ ಒಂದು ರೂಪಾಯಿ ಲಾಭ ಇಲ್ಲ. ನಾವೇನು ಅವರು ನೂರು ರೂಪಾಯಿ ಬಾಡಿಗೆ ಕೊಟ್ಟರು ನಾವು ಅದೇ ಇಪ್ಪತ್ತು ರೂಪಾಯಿ ಪ್ಲಾಟ್ಫಾರ್ಮ್ ಫೀಸ್ ಕಟ್ಟೋದು. ಅವ್ರು ಸಾ ನೂರು ರೂಪಾಯಿ ಬಾಡಿಗೆಗೆ ಇನ್ನೂರು ರೂಪಾಯಿ ಹಾಕಿದ್ರು ನಾವು ಅದೇ ಇಪ್ಪತ್ತು ರೂಪಾಯಿ ಕಟ್ಟೋದು. ಸೊ ಅವ್ರಿಗೂ ಏನೂ ಇಲ್ಲ. ಸೊ ಯಾಕೆ ಅವ್ರು ಈ ತರ ಮಾಡ್ತಾ ಇದ್ದಾರೆ? ಆಟೋದವ್ರನ್ನ ಆಟೋದವ್ರು ಕೆಟ್ಟವ್ರು ಅಂತ ತೋರಿಸ್ಬೇಕು. ಸೊ ತೋರಿಸ್ತಾ ಇದ್ದಾರೆ. ಇವಾಗ ಬೈಕ್ ಟ್ಯಾಕ್ಸಿ, ಇವಾಗ ತುಂಬಾ ಆಟೋಗಳವರು ಮಾತಾಡೋದು ಅದೇನೆ, ಥೋ ಈ ಬೈಕ್ ಟ್ಯಾಕ್ಸಿ ಯಾಕಾದ್ರೂ ನಾವು ಬ್ಯಾನ್ ಮಾಡ್ಸೋದ್ವು, ಅವ್ರು ಹೆಂಗೋ ಓಡಿಸ್ಕೊಂಡು ಹೋಗ್ತಾ ಇದ್ರು. ಸೊ ಬೈಕ್ ಟ್ಯಾಕ್ಸಿ ಅವ್ರದ್ದು ಅಮೌಂಟ್ ಡ್ರಾಪ್ ಆಗಿದೆ ಆ್ಯಪ್ಗಳವ್ರದ್ದು. ಸೊ ಅದನ್ನೆಲ್ಲ ಇಲ್ಲಿ ಕವರ್ ಮಾಡ್ತಾ ಇಲ್ಲ, ಅದನ್ನ ಮತ್ತೆ ತಗೊಂಬರೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸೊ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿಗೆ ಅಲೌಡ್ ಮಾಡ್ತಾ ಇಲ್ಲ, ಅದು ಕೋರ್ಟ್ ಇಂದ ಆರ್ಡರ್ ಆಗಿದೆ. ಸೊ ಅದನ್ನ ರಿಪೀಟ್ ತರ್ಸಕ್ಕೆ ಈಗ ಆಟೋಗಳವ್ರನ್ನ ರೊಚ್ಚಿಗೆ ಬರ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬೈಕ್ ಟ್ಯಾಕ್ಸಿ ಬರುತ್ತೆ ಅನ್ನೋದು ಅವ್ರಿಗೆ ಕನ್ಫರ್ಮ್ ಆಗಿದೆ. ಸೊ ದಯವಿಟ್ಟು ನಾನು ಒಂದ್ ಹೇಳೋದು, ಆಟೋದವರು ಯಾವುದೇ ಕಾರಣಕ್ಕೂ ಹೆದರಬೇಡಿ. ಸೊ ನಾ ಯಾವುದೇ ಯಾವುದೇ ಆಟೋ ಸಂಘದವರಾಗ್ಲಿ, ಸಂಘದ ಮುಖ್ಯಸ್ಥರೇ ಇರ್ಲಿ, ಏನು ಮಾತಾಡಕ್ ಆಗಲ್ಲ. ನಾನು ಅವಾಗ ಹೇಳ್ದಂಗೆ ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು. ನಾವು ಯಾವ ಕಡೆಯಿಂದ ನೋಡಿದ್ರು ಆಟೋದವ್ರದ್ದೇ ತಪ್ಪು ಕಾಣಿಸ್ತಾ ಇದೆ. ಈ ಯಾರು ಪೊಲೀಸವ್ರು ಹಿಡ್ದಿಲ್ಲ, ಅವ್ರಿಗೆ ಅವ್ರನ್ನ ಯಾರು ಕೇರ್ ಮಾಡ್ತಾ ಇಲ್ಲ ಅಂದಿದ ತಕ್ಷಣ ನಾನೇ ನನ್ನ ಕಣ್ಣಾರೆ ನೋಡಿದೀನಿ, ಲುಂಗಿ ಹಾಕೊಂಡು, ಪಂಚೆ ಉಟ್ಕೊಂಡು, ಟೀ ಶರ್ಟ್ ಹಾಕೊಂಡು, ಬನೀನ್ ಹಾಕೊಂಡೆಲ್ಲ ಬಂದ್ ಗಾಡಿ ಓಡಿಸ್ತಾ ಇದ್ದಾರೆ. ಕಸ್ಟಮರ್ ಏನ್ ಅನ್ಕೊಂತಾರೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ವಾ? ಯಾರೋ ಒಬ್ರು ಮಾಡೋ ತಪ್ಪಿಗೆ ಎಲ್ಲಾರ್ಗೂ ಶಿಕ್ಷೆ ಆಗ್ತಾ ಇದೆ. ಯಪ್ಪ, ನಾನು ದಯವಿಟ್ಟು ಆಟೋದವ್ರ ಹತ್ರ ಕೇಳ್ಕೊಳ್ಳೋದು ಒಂದೇ, ಎರಡು ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಇನ್ನೂ ಒಂದ್ ಹತ್ತು ಸಾವಿರ ಸಾಲ ಆದ್ರೂ ಪರವಾಗಿಲ್ಲ, ಆಯ್ತಾ? ಆರ್ ಸಿ ಆರ್ ಸಿ ಕರೆಕ್ಟಾಗಿ ಇಟ್ಕೊಳ್ಳಿ, ಇನ್ಶೂರೆನ್ಸ್ ಕರೆಕ್ಟಾಗಿ ಮಾಡಿಸ್ಕೊಳ್ಳಿ, ಎಫ್ ಸಿ ಮಾಡಿಸ್ಕೊಳ್ಳಿ. ಇವತ್ತು ಕಿಲೋಮೀಟರ್ ಲೆಕ್ಕದಲ್ಲಿ ನಿಂತೈತೆ ಎಫ್ ಸಿಗೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರಿ? ಯಾರೋ ಒಬ್ರು ಇಬ್ರು ಆ ಇನ್ನೂರ್ ಮುನ್ನೂರು ರೂಪಾಯಿ, ನೂರು ರೂಪಾಯಿ ಆಗೋ ಜಾಗದಲ್ಲಿ ಮುನ್ನೂರು ರೂಪಾಯಿ ಕೇಳೋದು, ಇನ್ನೊಬ್ಬ ಯಾರೋ ರೋಡ್ ರೋಡಲ್ಲಿ ಪ್ಯಾಸೆಂಜರ್ ಹತ್ರ ಕಿತ್ತಾಡೋದು. ತಪ್ಪುಗಳಿದೆ, ಆಟೋದವ್ರದ್ದು ತಪ್ಪುಗಳಿದೆ. ಆದ್ರೆ ಒಂದು ಲಿಮಿಟ್ ವರ್ಗೂ ಒಬ್ಬ ಆಟೋದವನು ಇನ್ನೊಬ್ಬ ಆಟೋದವನಿಗೆ ಸಪೋರ್ಟ್ ಮಾಡ್ಬೋದು, ಒಂದು ಲಿಮಿಟ್ ವರ್ಗೂ. ಕೊನೆಗೆ ಅದ್ರ ಮೂಲ ಹುಡುಕೊಂಡು ಹೋದ್ರೆ ಕೊನೆಗೆ ಆಟೋದವ್ರದ್ದೇ ತಪ್ಪು ಬರ್ತಾ ಇದೆ. ದಯವಿಟ್ಟು ನೀವು ಯಾರೋ ಒಬ್ಬರು ಮಾಡೋ ಕೆಲ್ಸದಿಂದ ಎಲ್ಲಾರ್ಗೂ ಕೆಟ್ಟ ಹೆಸರು ತರ್ತಾ ಇದ್ದೀರಾ. ದಯವಿಟ್ಟು ಆಟೋ ಪೊಲೀಸವ್ರು ಹಿಡಿತಾ ಇದಾರಾ? ಹೌದು, ಹಿಡಿದ್ರೆ ಅಂತವ್ರು ನೀವ್ ಯಾಕೆ ರೋಡಿಗೆ ಬರ್ತೀರಾ? ಭಯ ಪಡೋರು ಯಾಕೆ ರೋಡಿಗೆ ಬರ್ತೀರಾ? ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಇಲ್ಲ ಅಂದ್ರೆ ಯಾಕೆ ರೋಡಿಗೆ ಬರ್ತೀರಾ? ಒಂದೆರಡು ದಿನ ರಜೆ ಹಾಕಿ ಫಸ್ಟ್ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಒಂದು ಇನ್ಸಿಡೆಂಟ್ ಅಲ್ಲ, ಆ ಟೂ ವೀಲರ್ ಅವನು ಬಿದ್ದಿಲ್ಲ, ಓಕೆ, ಏನೋ ಆಗಿಲ್ಲ, ಆಯ್ತು. ಅಕಸ್ಮಾತ್ ಈ ಅವನೇನಾದ್ರು ಗುದ್ದಿದ್ರೆ, ಮಂಡ್ಯದಲ್ಲೆಲ್ಲ ಆಯ್ತಲ್ಲ ಒಂದ್ ಮಗು, ಅದೇ ಇನ್ಸಿಡೆಂಟ್ ಇಲ್ಲಿ ಆಗಿರೋದು ಹಂಡ್ರೆಡ್ ಪರ್ಸೆಂಟ್. ದಯವಿಟ್ಟು ಹೇಳ್ತೀನಿ, ಎಲ್ಲ ರೆಡಿ ಮಾಡಿಸ್ಕೊಂಡು ಆಮೇಲೆ ಬನ್ನಿ. ಆ ತರ ಬಂದ್ರೆ ನಿಮ್ಮನ್ನ ಯಾಕೆ ಯಾರು ಹಿಡಿತಾರೆ? ಯಾರು ಪೊಲೀಸವ್ರು ಯಾಕೆ ಹಿಡಿತಾರೆ? ಹಿಡಿದ್ರು ನೀವೆಲ್ಲ ತೋರಿಸ್ಬಿಟ್ಟು ಹೋಗ್ಬೋದು. ಸೊ ಇವತ್ತು ಮೀಟ್ರಲ್ಲಿ ಓಡೋದಕ್ಕಿಂತ ಹತ್ತು ರೂಪಾಯಿ ಕಮ್ಮಿ ಬೀಳ್ ಕಮ್ಮಿ ತೋರಿಸ್ತಾ ಇದೆ ಆ್ಯಪ್ಗಳಲ್ಲಿ. ಪರವಾಗಿಲ್ಲ, ಖುಷಿ. ನಾವು ಒಂದು ಬಾಡಿಗೆ ಹೊಡೆಯೋ ಜಾಗದಲ್ಲಿ ಎರಡು ಬಾಡಿಗೆ ಹೊಡೆಯೋಣ, ಆದ್ರೆ ಧೈರ್ಯವಾಗಿ ಹೊಡೆಯೋಣ. ನಾವ್ ಯಾಕೆ ಎದುರ್ಕೊಂಡು ಎದುರ್ಕೊಂಡು ಹೊಡಿಬೇಕು?